ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜನ್ಮ, ಮೃತ್ಯು, ಜೀವನ, ಯೌವನ, ಸೂರ್ಯ, ಚಂದ್ರ, ಗ್ರಹಣ, ಅಕ್ಷರಾಯ, ಈ ಲೋಕದ ಜೀವನ ಮೃತ್ಯುವಿನ ಚಕ್ರದಲ್ಲಿ ಎಲ್ಲರ ನಾಥ ಅವನೇ. ಅವನು ಜಗತ್ತಿನ ನಾಥ ಜಗನ್ನಾಥ. ಇದೇ ಜಗದೇಕ ಒಡೆಯ ಪುರಿ ಜಗನ್ನಾಥನಿಗೆ ಅಗ್ನಿ ಪರೀಕ್ಷೆಯೊಂದು ಎದುರಾಗಿತ್ತು. ಪುರಿ ಜಗನ್ನಾಥದಲ್ಲಿನ ದೇಗುಲದ ನಿಧಿ ಇರುವ ಕೊಠಡಿಯಲ್ಲಿ ಜಗನ್ನಾಥ ಎಷ್ಟು ಚಿನ್ನ ವಜ್ರ ವೈಢೂರ್ಯವನ್ನ ಬಚ್ಚಿಟ್ಟುಕೊಂಡಿದ್ದಾನೆ, ಅದನ್ನ ಹೊರ ತೆಗಿಬೇಕು, ಜಗತ್ತಿಗೆ ತೋರಿಸಬೇಕು ಅಂತ ಪಟ್ಟು ಹಿಡಿದಿದ್ರು ಒಡಿಶಾ ರಾಜಕಾರಣಿಗಳು. ಸಾವಿರಾರು ವರ್ಷಗಳಿಂದ ನಿಗೂಢವಾಗಿಯೇ ಉಳಿದಿದ್ದ ರತ್ನ ಭಂಡಾರದ ಕೋಣೆಯನ್ನ ಓಪನ್ ಮಾಡಲಾಗಿದೆ. ಒಳಕೋಣೆಗೆ ನುಗ್ಗಿದ ಅಧಿಕಾರಿಗಳು ಶತಶತಮಾನಗಳಿಂದ ಉಳಿಸಿಕೊಂಡು ಬಂದಿದ್ದ ಪವಿತ್ರತೆಗೆ ಧಕ್ಕೆ ತಂದಿದ್ದಾರೆ. ಸೀಕ್ರೆಟ್ ರೂಮ್ ಒಳಗೆ ನುಗ್ಗಿ ಜಗನ್ನಾಥನ ಆಸ್ತಿ ಎಷ್ಟು ಅಂತ ಲೆಕ್ಕ ಹಾಕಿದ್ದಾರೆ. ಆದರೆ ಇದೇ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಸೀಕ್ರೆಟ್ ರೂಮ್ನಿಂದ ಒಂದು ನಿಗೂಢ ಶಬ್ದ ಕೇಳಿ ಬರ್ತಿದೆಯಂತೆ. ಆ ಕೋಣೆಯಲ್ಲಿ ನಿಗೂಢ ಗುಹೆಯೂ ಕೂಡ ಪತ್ತೆಯಾಗಿದೆಯಂತೆ. ಈ ಗುಹೆ ಎಷ್ಟು ಕಿಲೋಮೀಟರ್ ಉದ್ದ ಇದೆ, ಇದು ಎಲ್ಲಿ ಹೋಗಿ ಕೊನೆಯಾಗಿದೆ, ಈ ಸೀಕ್ರೆಟ್ ಗುಹೆಯಲ್ಲೂ ಕೂಡ ರತ್ನಖಚಿತ ವಜ್ರ ವೈಢೂರ್ಯ, ಚಿನ್ನ, ವಜ್ರ ವೈಢೂರ್ಯ, ಬೆಳ್ಳಿ ಬಂಗಾರ ಇದೆಯಾ ಅನ್ನೋ ಪ್ರಶ್ನೆಗೆ ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತೀವಿ. ಅದಕ್ಕಿಂತ ಮುಂಚೆ ಇಂತಹ ವಿಸ್ಮಯಕಾರಿ ಸುದ್ದಿಗಳು ಮತ್ತೆಲ್ಲೂ ಸಿಗೋದಿಲ್ಲ, ನಮ್ಮಲ್ಲಿ ಮಾತ್ರ ಸಿಗತ್ತೆ. Digital book Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನೀವೇನಾದ್ರೂ ಶ್ರೀಕೃಷ್ಣನ ಭಕ್ತರಾಗಿದ್ರೆ ಈ ಕೂಡಲೇ ಜೈ ಶ್ರೀಕೃಷ್ಣ ಅಂತ ಕಮೆಂಟ್ ಮಾಡಿ. ಮತ್ತು ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮಿಂದ ಬಯಸೋದು ಒಂದೇ ಒಂದು ವಿಡಿಯೋಗೆ ಲೈಕ್. ನಿಮ್ಮ ಒಂದು ಲೈಕ್ ನಮಗೆ ಆ ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದ ಇದ್ದ ಹಾಗೆ. ಸೊ ನಮಗೂ ಲೈಕ್ ಕೊಟ್ಟು ಆಶೀರ್ವಾದ ಮಾಡಿ. ಲೈಕ್ ಕೊಟ್ರಿ ಅಂತ ಅನ್ಸುತ್ತೆ. ಧನ್ಯವಾದ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಇದು ಜಗನ್ನಾಥನ ರತ್ನ ಭಂಡಾರ. ಇದು ದೈವ ಸಂಪತ್ತು. ಕಂಡು ಕೇಳರಿಯದಂತಹ ಚಿನ್ನ ವಜ್ರ ವೈಢೂರ್ಯದ ದೈವಿ ಬಂಗಾಳಕೊಲ್ಲಿಯ ಕಡಲ ತೀರದಲ್ಲಿ ನೆಲೆ ನಿಂತ ಜಗದೋದ್ಧಾರಕ ಜಗದೊಡೆಯ ಸಿರಿ ಸಂಪತ್ತಿನಿಂದ ಇಡೀ ಜಗತ್ತೇ ಬೆರಗು ಮಾಡ್ತಿದ್ದಾನೆ. ಜಗನ್ನಾಥನ ರತ್ನ ಭಂಡಾರದ ಆ ಸೀಕ್ರೆಟ್ ರೂಮ್ ರಹಸ್ಯ ಈಗ ಬಯಲಾಗಿದೆ. ಕೋಟ್ಯಾಂತರ ಭಕ್ತರ ಸರ್ವಾಭೀಷ್ಟದಾಯಕನ ಮಹಾಪವಾಡಕ್ಕೆ ಸಾಕ್ಷಿಯಾಗಿದೆ. ಸಾಕಷ್ಟು ಪುರಾಣಗಳು ಮತ್ತು ಅತ್ಯಮೂಲ್ಯ ವಸ್ತುಗಳನ್ನು ಇರಿಸಿಕೊಂಡಿರುವ ಒಡಿಶಾದ ಪುರಿ ಜಗನ್ನಾಥ ದೇವಾಲಯದಲ್ಲಿನ ರತ್ನಭಂಡಾರ ಸಾಕಷ್ಟು ಕುತೂಹಲ ಕೆರಳಿಸಿದೆ. ರತ್ನಭಂಡಾರದ ಕೊಠಡಿಯ ಒಳಗೆ ಸುರಂಗ ಮಾರ್ಗ ಇರುವ ಶಂಕೆ ವ್ಯಕ್ತವಾಗಿದೆ. ಈ ನಡುವೆ ಖಜಾನೆಯಲ್ಲಿ ಯುದ್ಧದಲ್ಲಿ ಬಳಸಲಾಗ್ತಾ ಇದ್ದ ಖಡ್ಗಗಳು ಮತ್ತು ಭರ್ಜಿಗಳಂತಹ ಆಯುಧಗಳು ಪತ್ತೆಯಾಗ್ತಾ ಇವೆಯಂತೆ. ಇವುಗಳ ಕಾಲಮಾನ ಯಾವುದಿರಬಹುದು ಎನ್ನುವ ಬಗ್ಗೆ ಇದೀಗ ಚರ್ಚೆ ನಡೆಸಲಾಗ್ತಾ ಇದೆ. ದೇಶ ಮಾತ್ರವಲ್ಲ, ವಿಶ್ವಾದ್ಯಂತ ಜಗದೇಕ ಒಡೆಯ ಜಗನ್ನಾಥನ ಸುದ್ದಿ ಎಲ್ಲಾ ಕಡೆ ಪಸರಿಸಿದೆ. ರತ್ನಭಂಡಾರ ಓಪನ್ ಮಾಡಲಾಗಿದೆ, ಅದು ಕೂಡ 2 ಬಾರಿ. ಜಗನ್ನಾಥನ ರತ್ನಭಂಡಾರದ ಕೋಣೆಯು 4 ಬಾಗಿಲನ್ನ ಒಳಗೊಂಡಿದೆ. 16 ಸದಸ್ಯರು ಸಾಂಪ್ರದಾಯಿಕ ಉಡುಗೆಗಳನ್ನು ತೊಟ್ಟು ಪೂಜೆ ಸಲ್ಲಿಸಿ 2 ಬಾಗಿಲುಗಳನ್ನು ತೆರೆದಿದ್ದಾರೆ. ರತ್ನಭಂಡಾರದ ಬಾಗಿಲನ್ನ ಕೀಲಿಕೈ ಇಲ್ಲದೇ ಇರುವುದ ಕಾರಣಕ್ಕಾಗಿ ಕಟರನ್ನ ಬಳಸಿ ಕೀಲಿಯನ್ನ ಒಡೆದು ರತ್ನಭಂಡಾರವನ್ನ ಓಪನ್ ಮಾಡಿದ್ದಾರೆ. ಅಚ್ಚರಿಯ ಸಂಗತಿ ಏನಂತಂದ್ರೆ, ಇದಕ್ಕೂ ಮುನ್ನ 2 ಬಾರಿ ರತ್ನಭಂಡಾರವನ್ನ ತೆರೆಯಲಾಗಿತ್ತು, 1978ರಲ್ಲಿ ಮತ್ತು 1982ನೇ ಇಸವಿಯಲ್ಲಿ. ದೇವರುಗಳ ಆಭರಣಗಳ ದುರಸ್ತಿಗಾಗಿ ಈ ಬಾಗಿಲುಗಳನ್ನು ಓಪನ್ ಮಾಡಲಾಗಿತ್ತು. ಈ ವೇಳೆ ಭಂಡಾರದಲ್ಲಿ ಏನೆಲ್ಲ ಸಿಕ್ಕಿತ್ತು ಗೊತ್ತಾ? 1978ರ ಆಗಸ್ಟ್ 19ರಂದು ಜಗನ್ನಾಥನ ಸನ್ನಿಧಿಯಲ್ಲಿರುವ ರತ್ನಭಂಡಾರವನ್ನ ತೆರೆಯಲಾಗಿತ್ತು. ಆಗಿನ ಮಂದಿರದ ಆಡಳಿತಾಧಿಕಾರಿಯಾಗಿದ್ದ ಪಿ ರತನ್ ಅವರು ತಮ್ಮ ರತ್ನಭಂಡಾರದ ತನಿಖೆಗೆ ರಾಜ್ಯ ಕಾನೂನು ಇಲಾಖೆಗೆ ಪತ್ರವನ್ನ ಬರೆದಿದ್ರು. ಇನ್ನು ಮಹಾಲಕ್ಷ್ಮಿಯ ವಿಗ್ರಹಕ್ಕಾಗಿ ಭಂಡಾರವನ್ನ ತೆರೆಯಲಾಗಿತ್ತು 1972ರಲ್ಲಿ. ಹೌದು, 1972ರಲ್ಲಿ ಮತ್ತು 1974ರಲ್ಲಿ ಮಹಾಲಕ್ಷ್ಮಿಯ ಹೊಸ ವಿಗ್ರಹವನ್ನ ಮಾಡಿಸಲು ಭಂಡಾರವನ್ನ ತೆರೆಯಲಾಗಿತ್ತು. ಈ ವೇಳೆ ಚಿನ್ನವನ್ನ ಹೊರತುಪಡಿಸಲಾಗಿತ್ತು. ಇದಾದ ಬಳಿಕ 1978ರಲ್ಲಿ ರತ್ನಭಂಡಾರದ ಸಂಪೂರ್ಣ ತನಿಖೆ ನಡೆಸಲಾಗಿತ್ತು. ಈ ವೇಳೆ ಎಲ್ಲಾ ಆಭರಣಗಳ ಕುರಿತು ಪಟ್ಟಿಯನ್ನ ಮಾಡಲಾಗಿತ್ತು. ಅಚ್ಚರಿಯ ವಿಚಾರ ಏನಪ್ಪಾ ಅಂತಂದ್ರೆ, 1978ರಲ್ಲಿ ಮೇ 13ನೇ ತಾರೀಕಿನಂದು ಆರಂಭವಾದ ಈ ಒಂದು ಇನ್ವೆಸ್ಟಿಗೇಷನ್ ಜುಲೈ 23ರವರೆಗೆ, ಅಂದ್ರೆ 3 ತಿಂಗಳವರೆಗೆ ಇದರ ಲೆಕ್ಕಾಚಾರ ನಡೆಸಲಾಗಿತ್ತಂತೆ. ಇನ್ನು ಒಡಿಶಾದ ಪುರಿ ಜಗನ್ನಾಥ ದೇವಸ್ಥಾನದ ರತ್ನ ಭಂಡಾರದಲ್ಲಿ ಅನೇಕ ಮೌಲ್ಯಯುತ ವಸ್ತುಗಳನ್ನು ಇರಿಸಲಾಗಿರುವುದು ಬೆಳಕಿಗೆ ಬಂದಿದೆ. ಗುರುವಾರ ವಸ್ತುಗಳ ಸ್ಥಳಾಂತರದ ವೇಳೆ ಯುದ್ಧದಲ್ಲಿ ಬಳಸಲಾಗಿದ್ದ ಖಡ್ಗಗಳು ಮತ್ತು ಇನ್ನಿತರೆ ಯುದ್ಧೋಪಕರಣಗಳು, ಶತಮಾನಗಳಷ್ಟು ಹಳೆಯದಾದ ಅನೇಕ ಸಾಮಗ್ರಿಗಳು ಪತ್ತೆಯಾಗಿದೆ. ಯುದ್ಧಗಳಲ್ಲಿ ಗೆಲುವು ಸಾಧಿಸಿದ ಬಳಿಕ ದೇವಸ್ಥಾನಕ್ಕೆ ಅರಸರು ಭಾರೀ ಪ್ರಮಾಣದ ಚಿನ್ನಾಭರಣ ಮತ್ತು ಇತರೆ ವಸ್ತುಗಳನ್ನು ಉಡುಗೊರೆಯಾಗಿ ನೀಡುತ್ತಾ ಇದ್ರು ಎಂಬ ನಂಬಿಕೆಯನ್ನ ಇದು ಬಲಪಡಿಸಿದೆ. ಒಡಿಶಾದಲ್ಲಿರುವ ಪ್ರಾಚೀನ ದೇಗುಲ ಪುರಿ ಜಗನ್ನಾಥ ದೇವಾಲಯದ ಮಂದಿರದಲ್ಲಿರುವ ನಿಗೂಢ ರತ್ನಭಂಡಾರ ಕೋಣೆಯನ್ನ 46 ವರ್ಷಗಳ ಬಳಿಕ ತೆರೆಯಲಾಗಿತ್ತು. ಭಾರೀ ರಾಜಕೀಯ ಜಟಾಪಟಿಗೆ ಕಾರಣವಾಗಿದ್ದ ರತ್ನಭಂಡಾರ ಸೀಕ್ರೆಟ್ ರೂಮ್ ಓಪನ್ ಮಾಡೋದಕ್ಕೆ ಒಡಿಶಾ ಹೈಕೋರ್ಟ್ ಅನುಮತಿಯನ್ನೇನೋ ನೀಡಿತ್ತು. 46 ವರ್ಷಗಳ ಬಳಿಕ ಭಯದ ವಾತಾವರಣದಲ್ಲೇ ರತ್ನಭಂಡಾರದ ದ್ವಾರವನ್ನ ಓಪನ್ ಮಾಡಲಾಗಿತ್ತು. ರಾಜ್ಯ ಸರ್ಕಾರ ನೇಮಿಸಿದ್ದ 16 ಮಂದಿ ತಂಡ ಸೀಕ್ರೆಟ್ ರೂಮ್ ಅನ್ನು ಓಪನ್ ಮಾಡಿತ್ತು. ಇನ್ನು ಪುರಿ ಜಗನ್ನಾಥ ಮಂದಿರದ ರತ್ನಭಂಡಾರದ ಕೋಣೆಯ 4 ಬಾಗಿಲುಗಳನ್ನು ದೇವಾಲಯ ಸಮಿತಿ ಸದಸ್ಯರು ಸಾಂಪ್ರದಾಯಿಕ ಉಡುಗೆಯನ್ನು ತೊಟ್ಟು ಓಪನ್ ಮಾಡಿದ್ರು. ಜಗನ್ನಾಥ ಖಜಾನೆಗೆ ಸರ್ಪಗಾವಲು ಇದೆಯಂತ ನಂಬಲಾಗಿತ್ತು. ಹೀಗಾಗಿ ಹಾವಾಡಿಗರು, ಅಕ್ಕಸಾಲಿಗರು, ನಿಧಿಯನ್ನ ಲೆಕ್ಕಿಸುವವರು ಮತ್ತು ಇನ್ನೂ ಅನೇಕ ಪಂಡಿತರ ಜೊತೆಗೆ ಕೋಣೆಯನ್ನ ಪ್ರವೇಶ ಮಾಡಲಾಗಿತ್ತು. ಆದರೆ ಜಗನ್ನಾಥನ ಮಹಿಮೆಯೋ ಏನೋ ಗೊತ್ತಿಲ್ಲ, ಕೋಣೆಯ ಬಾಗಿಲು ತೆರೆದಾಗ ಯಾವುದೇ ಸರ್ಪಗಳು ಇರಲಿಲ್ಲ. ಹೀಗಾಗಿ ದೊಡ್ಡ ಆತಂಕ ದೂರವಾದಂತಾಗಿತ್ತು. ಇನ್ನು ಒಡಿಶಾದ ಪುರಿ ಜಗನ್ನಾಥ ಮಂದಿರದ ಖಜಾನೆ ರತ್ನಭಂಡಾರದ ಕೊಠಡಿಯೊಳಗೆ ರಹಸ್ಯ ಸುರಂಗ ಮಾರ್ಗವೊಂದು ಪತ್ತೆಯಾಗಿದೆಯಂತೆ. ಕೊಠಡಿಯೊಳಗೆ ರಹಸ್ಯ ಸುರಂಗ ಮಾರ್ಗ ಇದ್ದು, ಇಲ್ಲಿನ ಗುಪ್ತ ಕೊಠಡಿಗಳಲ್ಲಿ ಬೆಲೆ ಕಟ್ಟಲಾಗದಷ್ಟು ಅಮೂಲ್ಯವಾದ ಚಿನ್ನಾಭರಣ ಮತ್ತು ವಜ್ರ ರತ್ನಖಚಿತ ಆಭರಣಗಳು ಇವೆ ಎಂಬ ವದಂತಿ ಹಬ್ಬಿದೆ. ಈ ರಹಸ್ಯಗಳನ್ನು ಭೇದಿಸಲು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಸುಧಾರಿತ ಲೇಸರ್ ಸ್ಕ್ಯಾನಿಂಗ್ ತಂತ್ರಜ್ಞಾನವನ್ನು ಬಳಸಿಕೊಂಡು ತನಿಖೆಯನ್ನ ಮಾಡ್ತಾಗಿದೆ. ಒಡಿಶಾ ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಯಾಗಿರುವಂತಹ ಬಿಶ್ವಜಿತ್ ರಾಥ್ ಆಯುಧಗಳು ಯಾವ ಕಾಲದ್ದು ಹಾಗೂ ಅವುಗಳ ಸಂಖ್ಯೆ ಎಷ್ಟಿದೆ ಎಂಬುದು ವಿವರವಾಗಿ ಗೊತ್ತಿಲ್ಲ. ಆದರೆ 12ನೇ ಶತಮಾನದ ದೇವಸ್ಥಾನದಲ್ಲಿ ಕಂಡುಬಂದಿರುವ ಆಯುಧಗಳು ಈ ಹಿಂದೆ ಒಡಿಶಾ ಭಾಗವನ್ನ ಆಳಿದ ರಾಜರಿಗೆ ದೇವಾಲಯಕ್ಕೂ ಇರುವ ನಂಟು ಹಾಗೂ ಶತಮಾನಗಳಿಂದ ಸಂಗ್ರಹಿಸಲಾಗಿದೆ ಅಂತ ಹೇಳಲಾಗಿದೆ. 1190ರ ವೇಳೆ ಪೂರ್ಣ ಗಂಗಾ ರಾಜವಂಶದ ಅನಂತವರ್ಮನ್ ಚೋಡಗಂಗದೇವ ಅವರು ದೇವಸ್ಥಾನ ನಿರ್ಮಾಣ ಮಾಡಿದ್ರು ಅಂತ ಶ್ರೀ ಜಗನ್ನಾಥ ದೇವಸ್ಥಾನದ ಆಡಳಿತ ಮಂಡಳಿಯ ಮೂಲಗಳು ತಿಳಿಸಿವೆ. 214 ಅಡಿ ಎತ್ತರದ ದೇಗುಲವು 10.7 ಎಕರೆ ಪ್ರದೇಶದಲ್ಲಿ ಹರಡಿದ್ದು, ಇದರ ಆವರಣದಲ್ಲಿ 95 ಇತರೆ ಸಣ್ಣಪುಟ್ಟ ದೇವಸ್ಥಾನಗಳು ಇವೆ. ಜಗನ್ನಾಥ ದೇವಾಲಯದ ಮೇಲೆ ಇತಿಹಾಸದಲ್ಲಿ 18 ಬಾರಿ ಆಕ್ರಮಣ ನಡೆದಿದ್ದು, ವಸ್ತುಗಳನ್ನು ದೋಚಲಾಗಿತ್ತು. ದಾಳಿಕೋರರು ಪಾಲಿಗೆ ದೇವಸ್ಥಾನವು ಸಂಪತ್ತಿನ ಭಾರೀ ಭಂಡಾರವಾಗಿತ್ತು. ದೇವಸ್ಥಾನವನ್ನು ರಕ್ಷಿಸುವುದಕ್ಕೆ ಆಗಿನ ಅರಸರು ರತ್ನ ಭಂಡಾರದ ಒಳಗೆ ಪುರಾತನ ಆಯುಧಗಳನ್ನು ಇರಿಸಿರಬಹುದು ಅಂತ ಹೇಳಲಾಗ್ತಿದೆ. ಪತ್ತೆಯಾದ ಆಯುಧಗಳು ಮತ್ತು ಇತರೆ ಸಾಮಗ್ರಿಗಳನ್ನು ಸೂಕ್ತ ರೀತಿಯಲ್ಲಿ ಅಧ್ಯಯನಕ್ಕೆ ಒಳಪಡಿಸಬೇಕು ಅಂತ ಇತಿಹಾಸಕಾರರು ಹಾಗೂ ಪಾರಂಪರಿಕ ಸಂಶೋಧಕರು ಒತ್ತಾಯಿಸುತ್ತಿದ್ದಾರೆ. ಯಾವ ಸಮಯದಲ್ಲಿ ಈ ಆಯುಧಗಳನ್ನು ಬಳಸ್ತಾ ಇದ್ರು ಎಂಬುದು ಅಧ್ಯಯನ ನಡಿಬೇಕು ಅಂತ ಹೇಳಲಾಗ್ತಿದೆ. ಇನ್ನು ಇವು ಐತಿಹಾಸಿಕ ಮಹತ್ವವುಳ್ಳ ಬಹಳ ಅಪರೂಪದ ಸಾಮಗ್ರಿಗಳಾಗಿವೆ. ಇವುಗಳನ್ನು ಸಮರ್ಪಕವಾಗಿ ಸಂರಕ್ಷಿಸಬೇಕು ಹಾಗೂ ಮ್ಯೂಸಿಯಂನಲ್ಲಿ ಪ್ರದರ್ಶಿಸಬೇಕು ಅಂತ ಹೇಳಲಾಗ್ತಿದೆ. ಒಡಿಶಾದ ಪ್ರಸಿದ್ಧ ಯಾತ್ರಾ ಸ್ಥಳ ಐತಿಹಾಸಿಕ ಪುರಿ ಜಗನ್ನಾಥ ಮಂದಿರದ ಖಜಾನೆ ರತ್ನಭಂಡಾರದ ಕೊಠಡಿಯೊಳಗೆ ಒಂದು ರಹಸ್ಯ ಸುರಂಗವೂ ಕೂಡ ಇದೆಯಂತೆ. ಈ ರಹಸ್ಯವನ್ನ ಭೇದಿಸಲು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಸುಧಾರಿತ ಲೇಸರ್ ಸ್ಕ್ಯಾನಿಂಗ್ ತಂತ್ರಜ್ಞಾನವನ್ನ ಬಳಸಿಕೊಂಡು ತನಿಖೆಯನ್ನ ಮಾಡ್ತಾಗಿದೆ. ಇದಾದ ನಂತರ ರಹಸ್ಯದ ಕೊಠಡಿಯೊಳಗೆ ರಹಸ್ಯ ಸುರಂಗ ಮಾರ್ಗವಿದ್ದು, ಗುಪ್ತ ಕೋಣೆಗಳಲ್ಲಿ ಬೆಲೆ ಕಟ್ಟಲಾಗದ ಅತ್ಯಮೂಲ್ಯ ಆಭರಣಗಳು ಮತ್ತು ವಜ್ರ ರತ್ನ ಖಚಿತ ಆಭರಣಗಳನ್ನ ಇಡಿಸಲಾಗಿದೆ ಅಂತ ಹೇಳಲಾಗಿದೆ. ಇನ್ನು ಈ ರತ್ನ ಭಂಡಾರವು 20 ಅಡಿ ಉದ್ದ ಮತ್ತು 14 ಅಡಿ ಅಗಲವಿದೆ. ಒಂದಿಷ್ಟು ಕಲ್ಲುಗಳು ಬಿದ್ದಿರುವುದು ಹೊರತುಪಡಿಸಿದರೆ ಗೋಡೆಯೊಳಗಡೆ ಸಣ್ಣಪುಟ್ಟ ಬಿರುಕುಗಳು ಕಾಣಿಸಿಕೊಂಡಿವೆ. ಆದರೆ ಮೂಲ ರಚನೆ ಹಾಗೇ ಉಳಿದಿದೆ. ರತ್ನ ಭಂಡಾರದ ಹೊರ ಹಾಗೂ ಒಳ ಕೊಠಡಿಯಲ್ಲಿ ಯಾವುದೇ ರಹಸ್ಯ ಸುರಂಗಗಳು ಕಂಡು ಒಂದು ಸುರಂಗ ಮಾರ್ಗ ಕಂಡು ಬಂದಿದೆ, ಆದರೆ ಇದಕ್ಕೆ ಕೊನೆಯಿಲ್ಲ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಆದರೆ ಅಲ್ಲಿನ ಸರ್ಕಾರ ಈ ಸುರಂಗದ ಬಗ್ಗೆ ಯಾವುದೇ ಮಾಹಿತಿಯನ್ನ ಕನ್ಫರ್ಮ್ ಮಾಡಿಲ್ಲ. ಇನ್ನು 1972ರಲ್ಲಿ ಮತ್ತು 1974ರಲ್ಲಿ ಮಹಾಲಕ್ಷ್ಮಿಯ ಹೊಸ ವಿಗ್ರಹವನ್ನ ಮಾಡಿಸೋದಕ್ಕೆ ಈ ರತ್ನ ಭಂಡಾರದ ಕೋಣೆಯನ್ನ ಓಪನ್ ಮಾಡಲಾಗಿತ್ತಂತೆ. ಈ ವೇಳೆ ಚಿನ್ನವನ್ನ ಹೊರತುಪಡಿಸಲಾಗಿತ್ತು. ಅದಾದ ಬಳಿಕ 1978ರಲ್ಲಿ ರತ್ನ ಭಂಡಾರದ ಸಂಪೂರ್ಣ ತನಿಖೆಯನ್ನು ನಡೆಸಲಾಗಿತ್ತು. ಈ ತನಿಖೆ ಬರೋಬ್ಬರಿ 3 ತಿಂಗಳು ನಿರಂತರವಾಗಿ ನಡೆದಿತ್ತಂತೆ. ಇನ್ನು 1978ರಲ್ಲಿ ನಡೆದ ರತ್ನ ಭಂಡಾರದ ತನಿಖೆಯನ್ನ ಹಿಂದಿನ ಪಟ್ಟಿಗೆ ಹೊಂದಾಣಿಕೆ ಮಾಡಲಾಯಿತು. 1982 ಡಿಸೆಂಬರ್ 26ರಂದು ರಾಜ್ಯ ಸರ್ಕಾರದ ಅನುಮತಿಯೊಂದಿಗೆ ರತ್ನದ ಭಂಡಾರ ತೆರೆಯಲಾಗಿತ್ತು. ಈ ವೇಳೆ 3337 ಬೆಳ್ಳಿಯ ತುಂಡುಗಳನ್ನು ಹೊರತೆಗೆಯಲಾಯಿತು ಅಂತ ಹೇಳಲಾಗಿದೆ. ಆ ಬಳಿಕ 1985 ಜುಲೈ 14ರಂದು ಬಲಭದ್ರ ದೇವರ ಚಿತಾಭಸ್ಮವನ್ನ ಸರಿಪಡಿಸುವ ಕಾರ್ಯಕ್ಕೆ ರತ್ನ ಭಂಡಾರದಿಂದ ಸ್ವಲ್ಪ ಚಿನ್ನವನ್ನ ಹೊರತೆಗೆಯಲಾಗಿದೆ ಅಂತ ಹೇಳಲಾಗಿದೆ. ಆದರೆ ಈ ಕುರಿತು ಎಲ್ಲೂ ಕೂಡ ಸ್ಪಷ್ಟನೆ ಇಲ್ಲ. ಇನ್ನು 2018ರಲ್ಲಿ ಏನೆಲ್ಲ ನಡೀತು ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಜಗನ್ನಾಥನ ಸನ್ನಿಧಿಯ ಭಂಡಾರವನ್ನ 3 ವರ್ಷಕ್ಕೊಮ್ಮೆ ತೆರೆಯಬೇಕು ಅನ್ನೋ ನಿಯಮ ಇದೆ. ಆದರೆ 1985ರಲ್ಲಿ ರತ್ನ ಭಂಡಾರವನ್ನ ತೆಗೆಯಲಾಗಿತ್ತು ಅಂತ ಎನ್ನಲಾಗಿದೆ. ಆದರೆ ಈ ಬಗ್ಗೆ ಎಲ್ಲೂ ಕೂಡ ಸ್ಪಷ್ಟವಾದ ಮಾಹಿತಿ ಇಲ್ಲ. ಬಳಿಕ 2018ರಲ್ಲಿ ಒಡಿಶಾ ಸರ್ಕಾರಕ್ಕೆ ದೇವಸ್ಥಾನದ ರತ್ನ ಭಂಡಾರದ ಕೋಣೆಯ ಬಾಗಿಲು ತೆರೆಯೋದಕ್ಕೆ ಕೋರ್ಟ್ ಸೂಚನೆಯನ್ನು ನೀಡಿತ್ತು. ಆಗ ಸಮಿತಿ ತಮ್ಮ ಬಳಿ ಇರೋದು ನಕಲಿ ಕೀಲಿ ಆಗಿರೋದು ಅಂತ ಹೇಳಿತ್ತು. ಅದಾದ ನಂತರ ಕೀಲಿ ಕೈ ಕಳೆದು ಹೋಗಿತ್ತು ಅನ್ನುವಂತಹ ಕಾರಣವನ್ನು ಒಡ್ಡಿ ರತ್ನಭಂಡಾರದ ಕೋಣೆಯನ್ನ ತೆಗೆಯೋದಕ್ಕೆ ಆಗಿರಲಿಲ್ಲ. ಆದರೆ ಇದೆಲ್ಲದರ ಮಧ್ಯೆ ಈಗ ರತ್ನಭಂಡಾರ ಕೋಣೆಯನ್ನ ಓಪನ್ ಮಾಡಿದ ನಂತರ ಇಲ್ಲೊಂದು ಸುರಂಗ ಮಾರ್ಗ ಇದೆ. ವಜ್ರಖಚಿತ ಆಭರಣ, ಚಿನ್ನ, ಬೆಳ್ಳಿ, ಬಂಗಾರ, ಮುತ್ತು ಇವೆಲ್ಲವನ್ನ ಹೊರತುಪಡಿಸಿ ಇದೇ ರತ್ನಭಂಡಾರ ಕೋಣೆಯಲ್ಲಿ ಇನ್ನೂ ಅನೇಕ ಶಸ್ತ್ರಾಸ್ತ್ರಗಳು, ಅರಸರು ಬಳಸಿದಂತಹ ಸಾಮಗ್ರಿಗಳು, ಉಪಕರಣಗಳು ದೊರಕ್ತಾ ಇರೋದು ಸ್ಪಷ್ಟವಾಗ್ತಾ ಇದೆ. ಆದರೆ ಇದನ್ನ ಎಲ್ಲೂ ಕೂಡ ಸರ್ಕಾರ ಸ್ಪಷ್ಟ ಮಾಹಿತಿಯನ್ನ ನೀಡಿಲ್ಲ. ಇದಾಗಿತ್ತು ಪುರಿ ಜಗನ್ನಾಥ ರತ್ನಭಂಡಾರ ರಹಸ್ಯ. ನೀವೇನಾದ್ರೂ ಶ್ರೀಕೃಷ್ಣನ ಭಕ್ತರಾಗಿದ್ರೆ ಈ ಕೂಡಲೇ ಜೈ ಶ್ರೀಕೃಷ್ಣ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ karnataka. ಎಲ್ಲರಿಗೂ ಶರಣು ಶರಣಾರ್ಥಿ. ಜೈ ಶ್ರೀಕೃಷ್ಣ.